ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ವೈಕುಂಠ ಏಕಾದಶಿ ಎಂದು ಜನಿಸಿದ ಗಂಡು ಮಗುವಿಗೆ ಸೂಕ್ತವಾದ ವೆಂಕಟೇಶ್ವರನ ಹೆಸರುಗಳು. ನೀವು ವೈಕುಂಠ ಏಕಾದಶಿ ಎಂದು ಜನಿಸಿರುವ ನಿಮ್ಮ ಗಂಡು ಮಗುವಿಗೆ ವಿಷ್ಣುವಿನ ಈ ಹೆಸರುಗಳನ್ನು ಇಡಬಹುದು. ಇಂದು ವೈಕುಂಠ ಏಕಾದಶಿ. ಈ ದಿನ ವಿಷ್ಣುವಿಗೆ ತುಂಬ ಪ್ರಿಯವಾದದ್ದು ಎನ್ನಲಾಗುತ್ತದೆ. ಬಹುತೇಕರು ವಿಷ್ಣುವನ್ನು ಮೆಚ್ಚಿಸಲು ಏಕಾದಶಿ ಉಪವಾಸವನ್ನು ಆಚರಿಸುತ್ತಾರೆ. ಈ ದಿನ ವೈಕುಂಠದ ಬಾಗಿಲನ್ನು ತೆರೆಯಲಾಗುತ್ತದೆ. ವೈಕುಂಠ ಏಕಾದಶಿಯಂದು ಹುಟ್ಟಿರುವ ನಿಮ್ಮ ಪುಟ್ಟ ಕಂದಮ್ಮನಿಗೆ ವಿಷ್ಣುವಿನ ಕೃಪಾಕಟಾಕ್ಷ ದೊರೆಯಲು ಇಲ್ಲಿದೆ ವಿಷ್ಣುವಿಗೆ ಸಂಬಂಧಿಸಿರುವ ಕೆಲವೊಂದು ಮುದ್ದಾದ ಹೆಸರುಗಳು. ಅಕ್ಷರ್ ಮತ್ತು ಅಮಿತಾಶ್. ಈ ಹೆಸರು ವಿಷ್ಣುವಿನ ಸಾರವನ್ನು ಪ್ರತಿನಿಧಿಸುತ್ತದೆ. ಅಕ್ಷರ್ ಎಂದರೆ ಶಾಶ್ವತ, ಅಮರ ಅಥವಾ ನಾಶ ಮಾಡಲು ಸಾಧ್ಯವಾಗದು. ಅಮಿತಾಶ್ ಎಂಬುದು ವಿಷ್ಣುವಿನ ಇನ್ನೊಂದು ಹೆಸರುಗಳಲ್ಲಿ ಒಂದಾಗಿದೆ ಮತ್ತು ಅಮಿತಾಶ್ ಎಂದರೆ ಸರ್ವವ್ಯಾಪಿ ಅಥವಾ ಪವಿತ್ರ ಗುರುತುಗಳನ್ನು ಹೊಂದಿರುವವನು. ಅನಘ ಮತ್ತು ಅನಂತ. ಅನಘ ಎಂದರೆ ಯಾವುದೇ ಪಾಪ ಮಾಡದವನು. ನಿಮ್ಮ ಮಗುವು ಸಭ್ಯ ಸ್ವಭಾವವನ್ನು ಹೊಂದಿರಬೇಕು. ನೀವು ಬಯಸಿದರೆ ನೀವು ಅವನಿಗೆ ಈ ಹೆಸರನ್ನು ಇಡಬಹುದು. ಅನಂತ ಎಂಬುದು ವಿಷ್ಣುವಿನ ಇನ್ನೊಂದು ಹೆಸರು. ಅನಂತ ಎಂದರೆ ಅಂತ್ಯವಿಲ್ಲದ ಎಂದರ್ಥ. ಆದವನ್ ಮತ್ತು ಆಶ್ರಿತ್. ಆದವನ್ ಎಂದರೆ ಸೂರ್ಯನಂತೆ ಪ್ರಕಾಶಮಾನ. ಈ ಹೆಸರು ವಿಷ್ಣುವಿನ ಸ್ವರೂಪವನ್ನು ಸುಂದರಗೊಳಿಸುತ್ತದೆ. ವಿಷ್ಣುವಿನ ಶಕ್ತಿಯನ್ನು ಸೂಚಿಸುವ ಆಶ್ರಿತ್ ಎಂಬ ಹೆಸರೂ ಇದೆ. ಆಶ್ರಿತ್ ಎಂದರೆ ಆಡಳಿತಗಾರ. ಅಧೃತ ಮತ್ತು ಅದ್ವೈತ. ಅಧೃತ ಎಂದರೆ ಆಧಾರದ ಅಗತ್ಯವಿಲ್ಲದವನು, ಅಂದರೆ ಇತರರನ್ನು ಬೆಂಬಲಿಸುವವನು. ಈ ಹೆಸರು ಸ್ವಾವಲಂಬನೆ ಸೂಚಿಸುತ್ತದೆ. ಅದ್ವೈತ ಎಂದರೆ ಶಕ್ತಿಯುತ ಅಥವಾ ಕೇಂದ್ರಿತ. ಈ ಹೆಸರು ಬಲವಾದ ದೃಢ ನಿಶ್ಚಯ ಮತ್ತು ಬಲವಾದ ಇಚ್ಛಾಶಕ್ತಿಯನ್ನು ಹೊಂದಿರುವ ಹುಡುಗರಿಗೆ ಸೂಕ್ತವಾಗುತ್ತದೆ. ಅಗ್ನಿಜ ಮತ್ತು ಅಜಾನ್. ಅಗ್ನಿಜ ಎಂದರೆ ಬೆಂಕಿಯಿಂದ ಹುಟ್ಟಿದವನು, ಪ್ರತಿಭಾನ್ವಿತ, ಧೈರ್ಯಶಾಲಿ ಮತ್ತು ಉತ್ಸಾಹಭರಿತ. ಅಜಾನ್ ಎಂಬ ಹೆಸರಿನ ಅರ್ಥ ಸಂಸ್ಕೃತದಲ್ಲಿ ಹುಟ್ಟಿದ ಮತ್ತು ವಿಷ್ಣುವಿನ ಪ್ರೀತಿ. ಅಭಿಮಾ ಮತ್ತು ಅಜಿತೇಶ್. ಅಭಿಮಾ ಎಂಬ ಹೆಸರಿನ ಅರ್ಥ ಭಯನಾಶಕ. ನಿಮ್ಮ ಮಗುವಿಗೆ ನೀವು ಹೆಸರನ್ನು ಹುಡುಕುತ್ತಿದ್ದರೆ ಈ ಹೆಸರು ಪರಿಪೂರ್ಣವಾಗಿದೆ. ಅಜಿತೇಶ್ ಎಂಬ ಹೆಸರು, ಇದರ ಅರ್ಥ ಸೋಲು ಸಾಧ್ಯವಿಲ್ಲದ ದೇವರು. ಅಮೋಘ ಮತ್ತು ಅಮೃತಾಯ್. ಅಮೋಘ ಎಂಬ ಹೆಸರು ವಿಷ್ಣುವಿನ ಕಾರ್ಯಗಳು ಮತ್ತು ಬುದ್ಧಿವಂತಿಕೆಯನ್ನು ಗೌರವಿಸುತ್ತದೆ. ಇದರ ಅರ್ಥ ಒಂದು ದೊಡ್ಡ ಉದ್ದೇಶಕ್ಕಾಗಿ ಕಾರ್ಯವನ್ನು ಮಾಡುವವನು. ಅಮೃತಾಯ ಎಂಬ ಹೆಸರು ನಿಮಗಾಗಿ. ಅಮೃತಾಯ ಎಂದರೆ ಎಂದೆಂದಿಗೂ ಅಮರ ಎಂದರ್ಥ. ಅನೀಶ್ ಮತ್ತು ಅನಿರುದ್ಧ್. ಈ ಹೆಸರು ಸಾರ್ವತ್ರಿಕ ಗುಂಪಿನಲ್ಲಿ ವಿಷ್ಣುವಿನ ಮಹತ್ವವನ್ನು ಪ್ರತಿಬಿಂಬಿಸುತ್ತದೆ. ಅನೀಶ್ ಎಂದರೆ ಸರ್ವೋಚ್ಚ ಎಂದರ್ಥ. ಅನಿರುದ್ಧ ಎಂದರೆ ಅಡೆತಡೆಗಳಿಲ್ಲದ ಎಂದರ್ಥ.
ಹಂತಕ್ ಮತ್ತು ಅನ್ವಿತ್. ಈ ಹೆಸರು ವಿಷ್ಣುವಿನ ಅಗಾಧ ಶಕ್ತಿಯನ್ನು ಹಾಗೂ ಪಾಪಿಗಳ ಕಡೆಗೆ ಅವನ ಕ್ಷಮಿಸದ ಗುಣವನ್ನು ಗೌರವಿಸುತ್ತದೆ. ಹಂತಕ್ ಎಂದರೆ ಎಲ್ಲವನ್ನೂ ಕೊನೆಗೊಳಿಸುವ ಶಕ್ತಿ ಇರುವವನು. ಅನ್ವಿತ್ ಎಂದರೆ ದೂರವನ್ನು ಸೇತುವೆ ಮಾಡುವವನು ಎಂದರ್ಥ. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.